ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆಯಿಂದ ಮತ್ತೆ ಬಜೆಟ್ ಅಧಿವೇಶನ ಶುರುವಾಯಿತು. ಮಾರ್ಚ್ 10ನೇ ತಾರೀಕು ಸೋಮವಾರ. ಇದು ಏಪ್ರಿಲ್ 4ನೇ ತಾರೀಕು ತನಕ ನಡೆಯುತ್ತೆ. ಬಹಳ ಪ್ರಮುಖವಾದಂಥ ವಿಚಾರಗಳು ಈ ಬಾರಿ ಚರ್ಚೆ ಆಗಲಿದ್ದಾವೆ. ಅನುದಾನದ ಕುರಿತಾಗಿ ಒಪ್ಪಿಗೆಯನ್ನು ಪಡೆಯಬೇಕಾಗಿದೆ ಸದನದಲ್ಲಿ. ಅದಾದ ಮೇಲೆ ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಬೇಕಾಗಿದೆ. ಅದಕ್ಕೆ ಉಮೀದ್ ಅಂತ ಹೆಸರನ್ನು ಇಟ್ಟಿದ್ದಾರೆ. ಸಚಿವ ಸಂಪುಟದಲ್ಲಿ ಅದನ್ನು ಪಾಸ್ ಮಾಡಲಾಗಿದೆ. ಹೀಗೆ ಬೇರೆ ಬೇರೆ ಬಹಳ ಪ್ರಮುಖವಾದಂಥ ವಿಚಾರಗಳನ್ನ ಇಟ್ಕೊಂಡು ಈ ಅಧಿವೇಶನ ನಡೆಯಲಿದೆ. ಸುಮಾರು 24 ದಿವಸ ನಡೆಯುತ್ತೆ. ರಾಹುಲ್ ಗಾಂಧಿ ಅವರು ಈ ಬಾರಿ ವಿಷಯಾಂತರ ಮಾಡಿದ್ದಾರೆ. ಇಷ್ಟು ದಿವಸ ಅವ್ರು ಹೇಳ್ತಾ ಇದ್ರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ, ಆದ್ದರಿಂದ ಚುನಾವಣೆಯಲ್ಲಿ ನಮಗೆ ನಿರಂತರವಾಗಿ ಸೋಲಾಗ್ತಾ ಇದೆ ಅಂತ. ಈಗ ಅದನ್ನು ಬಿಟ್ಟುಬಿಟ್ಟಿದ್ದಾರೆ. ಈಗ ಅವರು ಅದನ್ನು ಬಿಟ್ಟು ಈಗ ಒಂದು ಹೊಸ ವಿಷಯ ಶುರು ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಈ ವೋಟರ್ ಲಿಸ್ಟ್ ಇದೆಯಲ್ಲ, ಅದರ ಕುರಿತಾಗಿ ಸಂಸತ್ತಿನಲ್ಲಿ ಚರ್ಚೆ ಆಗಬೇಕಂತೆ. ಈ ಬಾರಿಯ ಅಧಿವೇಶನದ ವಿಶೇಷತೆ ಏನು ಗೊತ್ತಾ? ಇಂಡಿಯಾ ಅಲಯನ್ಸ್ ಅನ್ನೋದು ಸಂಪೂರ್ಣವಾಗಿ ಬರ್ಖಾಸ್ತಾಗ್ಬಿಡ್ತು ಅಂತ ನಿನ್ನೆ ಅಧಿವೇಶನ ನೋಡಿದಾಗ ನಾನು ಮತ್ತೊಂದು ಸಲ ಖಚಿತ ಆಗೋಯ್ತು. ಒಂದು ಪಕ್ಷದವ್ರು ಹೇಳ್ತಾರೆ, ನೀವು ಈ ಮಣಿಪುರದಲ್ಲಿ ನಡೆದಂಥ ಹಿಂಸಾಚಾರವನ್ನು ನಿಮಗೆ ತಡೆಗಟ್ಟಲಿಕ್ಕೆ ಸಾಧ್ಯ ಆಗಿಲ್ಲ, ಆದ್ದರಿಂದ ರಾಜೀನಾಮೆ ಕೊಡಬೇಕು ಅಂತ ಒಂದು ಪಕ್ಷದವ್ರು ಹೇಳ್ತಾರೆ. ಇನ್ನೊಂದು ಪಕ್ಷದವ್ರು ಹೇಳ್ತಾರೆ, ನೀವು ಡಿಲಿಮಿಟೇಷನ್ ಮಾಡ್ತಾ ಇದ್ರಿ, ಇದು ತಮಿಳುನಾಡಿನ ಮೇಲೆ ಭಾಳ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ ಅಂತ DMK ಪಕ್ಷದವ್ರು ಹೇಳ್ತಾರೆ. ಎಲ್ಲ ಪಕ್ಷದವರು ತಮ್ಮ ತಮ್ಮ ಅಜೆಂಡಾಗಳನ್ನ ಇಟ್ಕೊಂಡ್ಬಂದು ನಿನ್ನೆ ಕೋಲಾಹಲವನ್ನು ಮಾಡಿದ್ದು. ಅಲ್ಲಿಗೆ ಇವರಲ್ಲಿ ಒಮ್ಮತ ಇಲ್ಲ, ಇವರೆಲ್ಲ ಇಂಡಿಯಾ ಅಲಯನ್ಸ್ ಅಲ್ಲ, ಇದು ಘಮಂಡಿ ಅಲಯನ್ಸ್ ಅಂತ ನರೇಂದ್ರ ಮೋದಿ ಹೇಳಿದ್ದು ಸತ್ಯ. ಜೊತೆಗೆ ಇಂಡಿಯಾ ಅಲಯನ್ಸ್ ಅನ್ನೋದು ಕೇವಲ ಕಲ್ಪನೆಯಾಗಿತ್ತು, ಅದಕ್ಕೆ ಯಾವುದೇ ರೀತಿಯಾದಂಥ ಸಾಕಾರ ಸ್ವರೂಪ ಇರಲಿಲ್ಲ. ಅದು ಒಡೆದು ನುಚ್ಚು ನೂರಾಗಿ ಹೋಗಿದೆ ಅನ್ನೋದು ಖಚಿತ ಆಗೋಯಿತು. ರಾಹುಲ್ ಗಾಂಧಿಗೆ ಒಂದು ವಿಷಯ ಗೊತ್ತಿಲ್ಲ ಅಂತ ನನಗನ್ಸುತ್ತೆ. ಏನಪ್ಪ ಅಂತಂದರೆ, ಕಳೆದ ವಾರ ಹೊಸದಾಗಿ ಈಗೇನು ಚೀಫ್ ಎಲೆಕ್ಷನ್ ಕಮಿಷನರ್ ಆಗಿದ್ದಾರಲ್ಲ ಜ್ಞಾನೇಶ್ ಕುಮಾರ್ ಅವರು ಎಲ್ಲ ರಾಜಕೀಯ ಪಕ್ಷಗಳಿಗೆ ಒಂದು ನೋಟಿಸನ್ನು ಕಳಿಸಿದ್ದಾರೆ. ಏನಂತ, ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ, ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ನಿಮಗೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಏನೇ ದೂರು ದುಮ್ಮಾನಗಳಿದ್ದರೂ ಅಲ್ಲಿಯೇ ಕಚೇರಿಗೆ ತೆರಳುವುದು ಮತ್ತು ಅಲ್ಲಿ ತೆರಳಿ ನಿಮ್ಮ ದೂರುಗಳೇನಿದೆ, ದುಮ್ಮಾನಗಳೇನಿದೆ, ಸಮಸ್ಯೆಗಳೇನಿದೆ, ಸಂಶಯಗಳೇನಿದೆ, ಸಂದೇಹಗಳೇನಿದೆ ಅದರ ಪಟ್ಟಿಯನ್ನು ಕೊಟ್ಟು ಅಲ್ಲಿ ಪರಿಹರಿಸಿಕೊಳ್ಳಬೇಕು. ಅದರ ಕುರಿತಾಗಿ ಅನಗತ್ಯವಾದಂಥ ಗೊಂದಲವನ್ನು ಸೃಷ್ಟಿ ಮಾಡಬಾರದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಅನ್ನೋದು ಪವಿತ್ರವಾದಂಥ ಕೈಂಕರ್ಯ ಆಗಿರುವುದರಿಂದ ನೀವು ಅದರಿಂದ ಗೊಂದಲವನ್ನು ಮೂಡಿಸಿದರೆ ಮತದಾರರಿಗೆ ಮಾಡಿದಂಥ ಅತಿ ದೊಡ್ಡದಾದಂಥ ಮೋಸ ಆಗತ್ತೆ. ಆದ್ದರಿಂದ ನೀವು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ, ನಿಮ್ಮ ರಾಜ್ಯಗಳಲ್ಲಿ, ನಿಮ್ಮ ಜಿಲ್ಲೆಗಳಲ್ಲಿ ಅದನ್ನು ಪರಿಹರಿಸಿಕೊಳ್ಳಿಕ್ಕೆ ಎಲ್ಲ ಕಚೇರಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲ ರಾಜಕೀಯ ಪಕ್ಷಗಳು ಇದರ ಪ್ರಯೋಜನವನ್ನು ಪಡೆಯಬೇಕು ಅಂತ ಹೇಳಿದ್ದಾರೆ.
ರಾಹುಲ್ ಗಾಂಧಿಗೆ ಇದು ಗೊತ್ತಿಲ್ವಾ? ರಾಹುಲ್ ಗಾಂಧಿಗೆ ಏನು ಗೊತ್ತಿರುತ್ತೋ ಗೊತ್ತಿಲ್ವೋ ನಮ್ಗೆ ಗೊತ್ತಿಲ್ಲ. ಆದರೆ ರಾಹುಲ್ ಗಾಂಧಿ ಮನಸ್ಸಲ್ಲಿ ಏನು ಬರುತ್ತೆ ಅದನ್ನು ಅವರು ಆಡಿಬಿಡ್ತಾರೆ, ಅದರ ಜವಾಬ್ದಾರಿಯನ್ನು ಅವರು ತೆಗೆದುಕೊಳ್ಳಿಲ್ಲ, ಹಿಟ್ ಆ್ಯಂಡ್ ರನ್ ಮಾಡ್ತಾರೆ. ಈಗ ಇಷ್ಟು ದಿವಸ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನೇ ಸರಿ ಇಲ್ಲ ಅನ್ನೋರು ಈಗ ವೋಟರ್ಸ್ ಲಿಸ್ಟೇ ಸರಿ ಇಲ್ಲ ಅಂತ ಶುರು ಮಾಡಿದ್ದಾರೆ. ಏನಾಗತ್ತೆ ಅದ್ರ ಬಗ್ಗೆ ನೋಡೋಣ. ಎರಡನೆಯ ಸುದ್ದಿ, ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ ಹಾಗೂ ಅವರ ಪುತ್ರ ಚೈತನ್ಯ ಬಘೇಲ್ ಅವರ 15 ಜಾಗಗಳ ಮೇಲೆ ನಿನ್ನೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ದಾಳಿ ಮಾಡಿದರು. ಇವರು ಮಾಡಿರುವಂಥ ಅಬಕಾರಿ ನೀತಿಯಿಂದಾಗಿ ಸರ್ಕಾರಕ್ಕಾಗಿರುವಂಥ 2,100 ಕೋಟಿ ರೂಪಾಯಿ ನಷ್ಟ, ಜೊತೆಗೆ ಇವರ ದಾಳಿಯಲ್ಲಿ ಸಿಕ್ಕಂಥ ಮೊತ್ತದಿಂದಾಗಿ ಇವರಿಬ್ಬರು ದೋಷಿ ಅಂತ ಸಾಬೀತಾಗಿರುವುದರಿಂದ ನಿರಂತರವಾದಂಥ ಪ್ರಹಾರ ಇವ್ರ ಮೇಲೆ ನಡೀತಾ ಇದೆ. ಯಾವಾಗ ಭೂಪೇಶ್ ಬಘೇಲ್ನ ಮೇಲೆ ದಾಳಿ ಆಯಿತು ಅಂತ ಗೊತ್ತಾಯಿತೋ ಕಾಂಗ್ರೆಸ್ನವರು ಎಲ್ಲ ಕಡೆ ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಶುರು ಮಾಡಿದರು? ಇಲ್ಲ, ನೀವು ಟಾರ್ಗೆಟ್ ಮಾಡ್ತಾ ಇದ್ರಿ, 7 ವರ್ಷ ಹಳೆಯ ಕೇಸಿದು, ಈ ಕೇಸನ್ನು ಯಾಕೆ ಮತ್ತೆ ತೆಗೆಯಬೇಕಾಗಿತ್ತು? ಭಾರತೀಯ ಜನತಾ ಪಾರ್ಟಿ ಸೈಡಿನ ರಾಜಕಾರಣ ಮಾಡ್ತಾ ಇದೆ. ಅಲ್ಲರಿ, ಇದೇ ಭೂಪೇಶ್ ಬಘೇಲ್ ಮನೆಯಲ್ಲಿ 210 ಕೋಟಿ ರೂಪಾಯಿ ನಗದು ಸಿಕ್ಕಿದೆ. ಇದು ಸುಳ್ಳ ನಿಜವಾ? ಇನ್ನು ಅಲ್ಲಿ ಅಬಕಾರಿ ಸಚಿವ ಆತನ ಮನೆಯಲ್ಲಿ 75 ಕೋಟಿ ರೂಪಾಯಿ ನಗದು ಸಿಕ್ಕಿದೆ, ಅದು ಸುಳ್ಳ ನಿಜವಾ? ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಡಬೇಕಾಗತ್ತೆ. ಎರಡನೇದಾಗಿ ಈ ಚೈತನ್ಯ ಬಘೇಲ್ ಅಂತ ಏನಿದಾರಲ್ಲ, ಭೂಪೇಶ್ ಬಘೇಲ್ ಪುತ್ರ, ಈತ ಏನು ದಂಧೆ ಮಾಡ್ತಾ ಇದ್ದಾನೆ ಅಂತ ಕೇಳಬೇಕು. ಈತ ಬೇರೆ ಬೇರೆ ವಿಸ್ಕಿ ಬಾಟ್ಲ್ಗಳಿಗೆ ಬೇರೆ ಬೂಚ್ಗಳನ್ನು ನಿರ್ಮಾಣ ಮಾಡಿ ನಕಲಿ ಮದ್ಯವನ್ನು ಅಂಗಡಿಗಳಲ್ಲಿ ಸರಬರಾಜು ಮಾಡಿಸಿ ಮಾರಾಟವನ್ನು ಮಾಡಿಸಿ ದುಡ್ಡನ್ನು ಮಾಡ್ಕೋತಾ ಇದ್ದ, ಕಿಕ್ ಬ್ಯಾಕನ್ನು ಪಡಿತಾ ಇದ್ದ, ಸರ್ಕಾರಕ್ಕೆ ಬರಬೇಕಾದ ದುಡ್ಡು ಬರಲಾರದ ಹಾಗೆ ಮಾಡ್ತಾ ಇದ್ದ. ಆದ್ದರಿಂದ ಈ ಚೈತನ್ಯ ಬಘೇಲ್ ಮೇಲೆ ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ದಾಳಿ ಮಾಡಿದ್ದಾರೆ. ಒಂದು ವಿಚಾರವನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಎಲ್ಲಿವರೆಗೂ ಒಳಗಡೆ ನುಗ್ಗಲ್ಲ ಅಂದರೆ ಎಲ್ಲಿವರೆಗೂ ಅವ್ರಿಗೆ ಸರಿಯಾದಂಥ ಮಾಹಿತಿ ಸಾಕ್ಷ್ಯಾಧಾರಗಳು ಲಭ್ಯ ಆಗೋದಿಲ್ವೋ ಅಲ್ಲಿವರೆಗೂ ಅವ್ರು ಯಾರೂ ಹತ್ತಿರ ಬರೋದಿಲ್ಲ. ಅವರು ಬಂದಿದ್ದಾರೆ ಅಂದರೆ ಇದರ ಹಿಂದೆ ಭಾಳ ದೊಡ್ಡದಾದಂಥ ಕಿಕ್ ಬ್ಯಾಕ್ ದಂಧೆ ನಡೆದಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಮೂರನೇ ವಿಚಾರ ದಿಲ್ಲಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಗೊತ್ತು, ದಿಲ್ಲಿಯಲ್ಲಿ ಕಳೆದ ವಾರ ಅಮಿತ್ ಶಾ ಅವರು ಅಲ್ಲಿಯ ಮುಖ್ಯಮಂತ್ರಿ ರೇಖಾ ಗುಪ್ತಾ ಅವರು ಕೂಡಿಸ್ಕೊಂಡು ಬೇಹುಗಾರಿಕೆಯವರು ಮತ್ತು ಪೊಲೀಸ್ ಮುಖ್ಯಾಧಿಕಾರಿಗಳನ್ನೆಲ್ಲ ವರಿಷ್ಠಾಧಿಕಾರಿಗಳನ್ನ ಸೇರಿಸಿ ಒಂದು ಭಾಳ ಪ್ರಮುಖವಾದಂಥ ಸಭೆಯನ್ನು ಮಾಡಿದರು. ಉದ್ದೇಶ ಇರೋದೇನಪ್ಪ ಅಂದರೆ, ನುಸುಳಿರುವಂಥ ಸುಮಾರು 2 ಕೋಟಿ ಜನ ಏನು ಅಕ್ರಮ ವಲಸಿಗರಿದ್ದಾರೆ ಅವರನ್ನು ಭಾರತದಿಂದ ಮೂಲೋತ್ಪಾಟನೆ ಮಾಡಿ ವಾಪಸ್ ಕಳಿಸುವ ಕೆಲಸ ಆಗಬೇಕು. ಅದರಲ್ಲಿ ವಿಶೇಷವಾಗಿ ದಿಲ್ಲಿಯಲ್ಲಿರುವಂಥ ರೋಹಿಂಗ್ಯಾಗಳು, ಅಕ್ರಮವಾಗಿ ವಲಸೆ ಬಂದಂಥ ರೋಹಿಂಗ್ಯಾಗಳು ಹಾಗೂ ಬಾಂಗ್ಲಾದೇಶಿಯವರು ಯಾರಿದ್ದಾರೆ ಅವರನ್ನು ವಾಪಸ್ ಕಳಿಸುವ ಕೆಲಸ ಆಗಬೇಕು.
ಅಂಥೇಳಿ ಸಭೆಯನ್ನು ಮಾಡಿದರು. ನಿನ್ನೆ ಸಂಗಮ್ ವಿಹಾರದಲ್ಲಿ ಈ ರೀತಿಯಾದಂಥ ದಾಳಿ ನಡೆಯುತ್ತೆ. ನೂರಾರು ಜನ ತಮ್ಮ ಬಳಿ ದಾಖಲಾತಿ ಇಲ್ಲದೆಯೂ ವಾಸವಾಗಿರುವಂಥ ದಾಖಲೆಗಳು ಲಭ್ಯ ಆಗ್ತವೆ. ಈ ಹಿಂದೆ ವಸಂತ್ ಕುಂಜದಲ್ಲಿ ಆಗಿತ್ತು, ನಿಮಗೆ ಗೊತ್ತಿತ್ತು, ಜೈ ಹಿಂದ್ ಕಾಲನಿಯಲ್ಲಿ ಆಗಿತ್ತು. ಈ ಹಿಂದೆ ಏನಾಗ್ತಾ ಇತ್ತು, ಆಮ್ ಆದ್ಮಿ ಸರ್ಕಾರದವರು ಏನು ಮಾಡ್ತಾ ಇದ್ರು ಅಂದರೆ, ಯಾವಾಗ ಯಾವಾಗ ಈ ರೀತಿ ದಾಳಿ ಆಗತ್ತೋ ಆವಾಗ ನೀವು ಅಲ್ಪಸಂಖ್ಯಾತರ ಮೇಲೆ ನೀವು ಅನಗತ್ಯವಾಗಿ ಈ ರೀತಿಯಾದಂಥ ಕಿರುಕುಳವನ್ನು ಕೊಡ್ತಾ ಇದ್ದೀರಿ ಅಂತ ಅಲ್ಲಿಯ ಪೊಲೀಸರ ಮೇಲೆ, ಗೃಹ ಇಲಾಖೆಯ ಮೇಲೆ ನಿರಂತರವಾಗಿ ಆರೋಪವನ್ನು ಮಾಡ್ತಾಯಿದ್ರು. ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವುದು, ಕೇಂದ್ರ ಸಚಿವಾಲಯವನ್ನು ಇಕ್ಕಟ್ಟಿಗೆ ಸಿಲುಕಿಸುವುದು, ಸಂದಿಗ್ಧತೆಗೆ ಸಿಲುಕಿಸುವುದು, ಅವರ ಮೇಲೆ ಆರೋಪ ಮಾಡುವಂಥ ಕೆಲಸ ಮಾಡ್ತಾಯಿದ್ರು. ಈಗ ಡಬಲ್ ಇಂಜಿನ್ ಸರ್ಕಾರ ಆಗಿರುವುದರಿಂದ ರೇಖಾ ಗುಪ್ತಾ ಭಾರತೀಯ ಜನತಾ ಪಾರ್ಟಿಯ ದಿಲ್ಲಿಯ ಮುಖ್ಯಮಂತ್ರಿ, ಜೊತೆಗೆ ಗೃಹ ಸಚಿವಾಲಯ, ಕೇಂದ್ರ ಗೃಹ ಸಚಿವಾಲಯದ ಅಮಿತ್ ಶಾ ಇಬ್ಬರೂ ಸೇರಿ ಈ ಬಾರಿಯಾದರೂ ಈ ಭಾಳ ದೊಡ್ಡದಾದಂಥ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅಂತ. ಅದಕ್ಕಾಗಿ ಅವರು ಕೈಗೊಂಡಿರುವಂಥ ನಿಲುವು ಯಾವುದು ಮತ್ತು ಯಾವ ರೀತಿಯ ಕಾರ್ಯಾಚರಣೆ ಅಂತ ನೋಡಬೇಕು. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಯಾವುದೇ ಒಬ್ಬ ವ್ಯಕ್ತಿ ಬಾಂಗ್ಲಾದೇಶಿಯವನೋ ಅಥವಾ ರೋಹಿಂಗ್ಯಾ ಸಿಕ್ಕರೆ ಆತ ಹೇಳೋದು ಯಾವಾಗಲೂ ಏನು ಹೇಳ್ತಾರೆ ಅಂದ್ರೆ, ನಾ ಬಂಗಾಲಿ ಅಂತ ಹೇಳ್ತಾರೆ ಅವರು, ನಾ ರೋಹಿಂಗ್ಯಾ ಅಂತ ಹೇಳಲ್ಲ ಅವರು, ನಾನು ಪಶ್ಚಿಮ ಬಂಗಾಲದಿಂದ ಬಂದಿದ್ದೇನೆ ಅಂತ. ಹಾಗಾದರೆ ನಿನ್ನ ಆ ವಿಳಾಸ ಕೊಡು ಅಂತಾರೆ. ಆಮ್ ಆದ್ಮಿ ಪಕ್ಷದ ಸರ್ಕಾರದ ಸಂದರ್ಭದಲ್ಲಿ ಏನಾಗಿದ್ದಾರೆ, ಅಮಾನತುಲ್ಲಾ ಖಾನ್ ಥರದವರು ಅವರಿಗೆ ವೋಟರ್ ಐಡಿಯಿಂದ ಹಿಡಿದು ಆಧಾರ್ ಕಾರ್ಡಿಂದ ಹಿಡಿದು ಎಲ್ಲ ಮಾಡಿಸ್ಕೊಟ್ಬಿಟ್ಟಿದ್ದಾರೆ. ಅವರ ಕಾರ್ಡ್ ಕೊಟ್ಬಿಡ್ತಾರೆ. ಕೊಟ್ಟ ತಕ್ಷಣ ನಿಮಗೆ ಇಲ್ಲಿ ಅವರೇ ನಿವಾಸಿಗಳು ಅನ್ಸತ್ತೆ. ನಿಮ್ಮ ಪೂರ್ವಜರು ಯಾರು ಅಂತ ಕೇಳ್ತಾರೆ, ನಿಮ್ಮ ಮನೆ ಎಲ್ಲಿದೆ ಅಂತ ಕೇಳ್ತಾರೆ, ನೀ ಯಾವ ಊರಲ್ಲಿ ಹುಟ್ಟಿದೀಯಾ ಅಂತ ಕೇಳ್ತಾರೆ. ಅದಾದ ಮೇಲೆ ನಿನ್ನ ಪಾಸ್ಬುಕ್ ಕೊಡು ಅಂತಾರೆ. ಅದಾದ ಮೇಲೆ ನಿನ್ನ ಫೇಸ್ಬುಕ್ ಅಕೌಂಟ್ ಏನಿದೆ ಕೊಡು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಒಬ್ಬ ವ್ಯಕ್ತಿಯ ಪಾಸ್ಬುಕ್ ಕೊಟ್ಟ ತಕ್ಷಣ ಆತ ಏನೇ ಇಲ್ಲಿ ದುಡ್ದಿದ್ರೂ ಕೂಡ ದುಡ್ಡನ್ನು ಊರಿಗೆ ಕಳಿಸಿರಲೇಬೇಕು. ಅದರ ದಾಖಲಾತಿಗಳು ಲಭ್ಯ ಆಗ್ತವೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿದ್ದರೆ ಅಲ್ಲಿಯ ಜನರ ಜೊತೆ ಆತನ ಒಡನಾಟ ಇರುತ್ತೆ. ಅದರ ಮೂಲಕ ಆತ ಎಲ್ಲಿಯವನು ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಬೇಹುಗಾರಿಕೆ ದಳ, ಗೃಹ ಸಚಿವಾಲಯ ಈ ಬಾರಿ ಇಂಥ ಜಾಣ್ಮೆಯ ನಿಲುವನ್ನು ಪ್ರದರ್ಶಿಸ್ತಾ ದಿಲ್ಲಿಯಲ್ಲಿ ಯಾವ ಈ ಭಾರತದ ಎಲ್ಲ ನಮ್ಮ ತೆರಿಗೆಯ ದುಡ್ಡನ್ನು ಸವಲತ್ತನ್ನು ಅವರು ಪಡೀತಾ ಇದ್ರೋ ಅದಕ್ಕೆ ಒಂದು ಅಂತ್ಯವನ್ನು ಹಾಡುವಂಥ ತಾರ್ಕಿಕವಾದಂಥ ಕೊನೆ ಕಾಣಿಸುವಂಥ ಪ್ರಯತ್ನವನ್ನು ಅಲ್ಲಿಯ ಸರ್ಕಾರ ಮಾಡ್ತಾ ಇದೆ. ಮತ್ತು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.